ನೋಡಿ, ಈ ಹಾಸಿಗೆ ಮೇಲೆ ಕುತ್ಕೊಂಡ್ರೆ ಒಳಗೆ ಹೋದಂಗೆ ಆಯ್ತಾ ಇದೆ. ಒಳ್ಳೆ ಸ್ಪಂಜ್ ಇದ್ದಂಗೆ ಆಯ್ತು. ಏನಂತಾರೆ ಇದು?
ಅಷ್ಟು ಕಂಫರ್ಟಬಲ್ ಇಲ್ಲ.
ಅಷ್ಟು ಕಂಫರ್ಟಬಲ್ ಅಂತಾನೆ ಅನಿಸ್ತಾ ಇಲ್ಲ, ಒಂಥರ ಒಳಗೆ ಹೋದಂಗೆ ನೋಡಿ.
Hi everyone, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ನೀವು ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗುವಂಥ ವಿಡಿಯೋ. ಸೊ ಪಾರ್ಟ್ 1 ವಿಡಿಯೋ ನೋಡಿದ್ರಿ. ನಾವು ತಾಳ್ಬೆಟ್ಟವರೆಗೂ ಬಂದ್ವಿ. ಸೊ ಅಲ್ಲಿಗೆ ನಾನು ವಿಡಿಯೋನ ಸ್ಟಾಪ್ ಮಾಡಿದೆ. ಈಗಾದರೂ ಮುಂದುವರೆದ ಭಾಗ. ಸೊ ಮುಂದೆ ಏನಾಯಿತು, ಸೊ ಮಧ್ಯೆ ಏನಕ್ಕೆ ಕಾರ್ ನಿಲ್ಲಿಸಿದ್ವಿ, ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡ್ತೀನಿ. ಸೊ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಏನಾಯಿತು ಅಂತ ನಾನು ಮುಂದೆ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಅಲ್ಲಿಂದ ತಾಳ್ಬೆಟ್ಟದಿಂದ ಹೊರಟ ಮೇಲೆ ಸೊ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಕೂಲಾಗಿತ್ತು. ಗಾಡಿಗಳೆಲ್ಲ ವೆಹಿಕಲ್ಸ್ ಓಡಾಡ್ತಾ ಇದ್ವಿ, ಬಸ್ಗಳು ಹೋಗ್ತಾಯಿತ್ತು, ಇನ್ನೂ ತುಂಬ ಜನ ಓಡಾಡ್ತಾನೆ ಇದ್ದರು, ಚೆನ್ನಾಗಿತ್ತು. ಮಧ್ಯ ಹೋಗ್ತಾ ಹೋಗ್ತಾ ನನ್ನ ಮಗಳಿಗೂ ಕೂಡ ಫೋನ್ ಮಾಡಿ ಮಾತಾಡ್ತಾ ಇದ್ದೆ, ಊಟ ತಿಂದ, ಏನು ಮಾಡ್ತಿದ್ಯಾ ಅಂತೆಲ್ಲ ಹೇಳಿ. ಸೊ ಅವಳಿಗೂ ಸಖತ್ ಫೀಲ್ ಆಗ್ತಿತ್ತು, ನಾನು ಹೋಗ್ಬೇಕಿತ್ತು ಅಂತೇಳಿ. ಜಾಸ್ತಿ ಅವಳು ನನ್ನ ಬಿಟ್ಟಿರೋದಿಲ್ಲ. ಒಂದು ಇದನ್ನು ಸೇರಿಸಿದ್ರೆ ಒಂದು 3 ಟೈಮ್ ಅಷ್ಟೇ ನಾನು ಬಿಟ್ಟು, 3 ನೈಟ್ ಅಷ್ಟೇ ನಾನು ಅವಳನ್ನ ಬಿಟ್ಟಿರೋದು. ಫಸ್ಟು ನಾನು ನನ್ನ ಮಗನ ಡಿಲ್ವರಿ ಟೈಮಲ್ಲಿ, ಅದು ಬಿಟ್ಟರೆ ಮಧ್ಯ ಒಂದಿನ ನಾನು ಅಮ್ಮನ ಮನೇಲಿ ಬಿಟ್ಟಿದ್ದೆ ಅವಳನ್ನ. ಸೊ ಅದಾದಮೇಲೆ ಇದೇನೆ ಹಿಂಗೆ ದೇವ್ರಿಗೆ ಹೋಗ್ಬೇಕು ಅಂತೇಳಿ ಬಿಟ್ಟಿರೋದಷ್ಟೇ, ಯಾವತ್ತೂ ಬಿಡೋದಿಲ್ಲ ನಾನು ಅವಳನ್ನ. ಯಾವಾಗಲೂ ನನ್ನ ಜೊತೆನೇ ಇದ್ದು ರೂಢಿಯಾಗಿರೋದ್ರಿಂದ ಅವಳಿಗೂ ಸ್ವಲ್ಪ ಬೇಜಾರು ನಾನಿಲ್ಲ ಅಂದರೆ. ನೈಟೆಲ್ಲ ಕಾಟ ಕೊಟ್ಟಿದ್ದಾಳೆ ನಮ್ಮ ಅಮ್ಮಂಗೆ, ನನಗೆ ಅಮ್ಮ ಬೇಕು ಅಮ್ಮ ಬೇಕು ಅಂತೇಳಿ. ನಿದ್ದೆನೇ ಮಾಡಿಲ್ಲ ಅವಳು, 1 ಗಂಟೆ 2 ಗಂಟೆ ಆದರೂ ನಿದ್ದೆ ಮಾಡಿರಲಿಲ್ಲ, ಆಮೇಲೆ ಮಲ್ಕೊಂಡಿರೋ ಅಂಥದ್ದು. ಸೊ ಮಕ್ಕಳೇ ಹಂಗೆ, ಏನೂ ಮಾಡೋಕ್ಕಾಗಲ್ಲ. ನನಗೂ ಅವತ್ತೊಂದು ದಿನ ನಾನು ಕೇಳಿ ನನಗೂ ಕೂಡ ಅಳು ಬಂತು. ಇದೆಲ್ಲ ಹೊಸ್ತಲ್ವ ನಮಗೆ, ಒಂಥರ ಫೀಲ್ ಆಗುತ್ತೆ. ಅವಾಗವಾಗ ನಾವು ಅಮ್ಮನ ಮನೇಲೆಲ್ಲ ಬಿಟ್ಟು ರೂಢಿ ಇದ್ದಿದ್ದಿದ್ರೆ ಅವಳಿಗೂ ಅಡ್ಜಸ್ಟ್ ಆಗ್ತಿತ್ತು, ನನಗೂ ಕೂಡ ಓಕೆ ಅಂತ ಅನಿಸೋದು. ಆದರೆ ಯಾವಾಗಲೂ ಜೊತೆಲೇ ಇದ್ದು ಈಗ ಸಡನ್ನಾಗಿ ಅವಳನ್ನ ಬಿಟ್ಟು ಒಂದಿನ ಕಳೆದ್ನಲ್ಲ, ಸೊ ಸಖತ್ ಬೇಜಾರಾಗ್ತಿತ್ತು. ಅವಳಿಗೂ ಇದೆಲ್ಲ ನೋಡೋಬೇಕು ಅನ್ನೋ ಆಸೆ, ಬಟ್ ಏನು ಮಾಡೋದು ಗೊತ್ತಿಲ್ಲ. ಅವಳಿಗೆ ವಾಮಿಟಿಂಗ್ ಜಾಸ್ತಿ ಆಗುತ್ತೆ ಕಾರಲ್ಲೆಲ್ಲ ಹೋಗ್ಬೇಕಾದ್ರೆ, ಸುಸ್ತಾದರೆ ಆಮೇಲೆ ತೊಂದರೆ ಆಗುತ್ತೆ ಅಂತೇಳಿ ಸರಿ ಅಂತ ಬಿಟ್ಟು ಬಂದಿತ್ತಷ್ಟೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನನಗೆ ಸಖತ್ ಖುಷಿ ಆಗ್ತಾಯಿತ್ತು ಇದನ್ನೆಲ್ಲ ನೋಡೋದಕ್ಕೆ. ನನ್ನ ಮಗನಿಗೂ ಕೂಡ ಅಷ್ಟೇ, ಅವನು ಮಲ್ಕೊಳ್ಳೇ ಇಲ್ಲ, ಅವನು ಕೂಡ ಎಲ್ಲ ನೋಡಿ ಖುಷಿ ಪಡ್ತಾಯಿದ್ದ.
ಸೊ ಇನ್ನೇನು ದೇವಸ್ಥಾನಕ್ಕೆ ಹೋಗಬೇಕು, ಆ ದೇವ್ರು ಕಾಣಿಸ್ತಾ ಇತ್ತು ಮಾದಪ್ಪದ್ದು. ಸೊ ಆ ನೇರದಲ್ಲೇ ನನಗೆ ವಾಮಿಟಿಂಗ್ ಶುರುವಾಯಿತು. ಸೊ ಊಟ ಮಾಡ್ಕೊಂಡು ಬಂದಿದ್ದರಿಂದ ಅದು ಒಂಥರ ಕಲಿಸ್ದಂಗೆ ಆಗ್ಬಿಡ್ತು ನನಗೆ. ಎಷ್ಟೇ ಕಂಟ್ರೋಲ್ ಮಾಡಿಕೊಂಡ್ರು ಆಗಲಿಲ್ಲ. ಆಮೇಲೆ ಸುತ್ಕೊಂಡು ಸುತ್ಕೊಂಡು ಬರಬೇಕಲ್ವ, ಸೊ ನನಗೆ ಒಂಥರ ಹಿಂಸೆ ಅನ್ನಿಸ್ತಾ ಇತ್ತು. ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವಾಮಿಟೆಲ್ಲ ಮಾಡಿ ಸುಸ್ತಾಗಿ ನೀರು ಕುಡಿದು ಈಗ ಫೈನಲಿ ಬಂದ್ವಿ. ಇಲ್ಲೇನೋ ಟಿಕೆಟ್ ಏನೋ ತೊಗೋಬೇಕು ಅನಿಸುತ್ತೆ, ತೊಗೊಂಡು ಆಮೇಲೆ ಅವ್ರನ್ನ ಕೇಳ್ತಾಯಿದ್ರು ಈ ರೂಮ್ಸ್ ಎಲ್ಲ ಯಾವ ರೀತಿ ಇದೆ ಅವೈಲೇಬಲು ಅಂತೇಳಿ. ಸೊ ಅವ್ರು ಹೇಳ್ತಾಯಿದ್ರು ಮುಂದೆ ಹೋಗಿ ವಿಚಾರಿಸಿ, ಅದರದ್ದೇ ಒಂದು ಸಂಸ್ಥೆ ಇದೆ ಅಲ್ಲಿ ನಿಮಗೆ ತಿಳಿಸ್ತಾರೆ ಅಂತ ಅಂದರು. ಸೊ ಅಲ್ಲಿಂದ ಹೊರಟ್ವಿ.
ಫೈನಲಿ ಮಹದೇಶ್ವರ ಬೆಟ್ಟಕ್ಕೆ ಬಂದ್ವಿ. ಇಲ್ಲಿ ರೂಮ್ ವ್ಯವಸ್ಥೆ ಮಾಡೋದಕ್ಕೆ ಅಂತೇಳಿ ಮಾಹಿತಿ ಕೇಂದ್ರ ಅಂತ ಐತೆ ಇಲ್ಲಿ. ಅಲ್ಲಿ ಹೋಗಿ ವಿಚಾರಿಸ್ತಾ ಇದ್ದಾರೆ. ಸೊ ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ಈಗ ರೂಮ್ಗೆ ಹೋಗಿ ರೆಸ್ಟ್ ಮಾಡ್ಬೇಕು ಸ್ವಲ್ಪ ಹೊತ್ತು. ಬೆಳಿಗ್ಗೆಗೆ ಇವನಿಗೆ ಮುಡಿ ಕೊಡಿಸ್ತೀನಿ. ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದೀವಿ.
ಯಾಕಂದರೆ ವಾಮಿಟ್ ಎಲ್ಲ ಮಾಡಿ ಸಾಕಾಗೋಯ್ತು, ಸುಸ್ತಾಗ್ಬಿಡ್ತು ಅಂದ್ಕೊಂಡೆ ಯಾವುದೇ ಥರದ್ದು ವಾಮಿಟ್ ಮಾಡದೆ ಹೋಗಬೇಕು ಅಂತ. ಬಟ್ ಆದರೂ ಆಗಲಿಲ್ಲ. ಅದು ತಿರುಗಿಸಿ ತಿರುಗಿಸಿ ನನಗೊಂಥರ ಹೊಟ್ಟೆ ಕಲಿಸ್ದಂಗೆ ಆಗೋಯ್ತು. ಅದಕ್ಕೆ ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇವನಿಗೆ ಪೂಜೆ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಮುಡಿ ಕೊಡಿಸಿ ಪೂಜೆ ಮಾಡಿಸಿ ಆಮೇಲೆ ಹೊರಡೋದು. ಸೊ ರೂಮ್ದು ಸೊ ರೂಮ್ ಫೀಸೆಲ್ಲ ಕಟ್ಬಿಟ್ಟು ಕೀ ಇಸ್ಕೊಂಬಂದರು. ಇಲ್ಲಿ ಅದರದ್ದೇ ಆದಂಥ ಒಂದಷ್ಟು ಬಿಲ್ಡಿಂಗ್ಗಳಿವೆ. ಸೊ ಪ್ರೈವೇಟೇ ಸಪ್ರೇಟು, ಗೌರ್ಮೆಂಟೇ ಸಪ್ರೇಟು, ಅದಕ್ಕೆ ಆದಂಥ ಒಂದೊಂದು ರೈಟ್ ಇರುತ್ತಂತೆ ಸ್ನೇಹಿತರೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಅವರು ರೂಮ್ ನೋಡ್ಕೊಂಬರ್ತೀನಿ ಇಲ್ಲೇ ಕೂತಿರಿ ಅಂತ ಕೂರಿಸ್ಬಿಟ್ಟು ಹೋದರು ನನ್ನ ಹಸ್ಬೆಂಡು. ನನ್ನ ತಮ್ಮಂಗೆ ಕಾಲು ಏಟು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಲ್ವ, ಕಾಲು ನೋವಿದ್ದಿದ್ದರಿಂದ ಅವನು ಕೂಡ ನಮ್ಮ ಹತ್ರನೇ ಅಲ್ಲೇ ಕೂತಿದ್ದ. ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ, ಹೊತ್ತು ಮುಳುಗುವಂಥ ಟೈಮು ಚೆನ್ನಾಗಿತ್ತು. ನನ್ನ ಮಗ ಆಟ ಆಡ್ತಿದ್ದಾನೆ, ಹೀಗೆ ಒಂಥರ ಕಾಣಿಸ್ತಾ ಇದ್ದಾನೆ, ಅವನಿಗೆ ಮುಡಿ ಕೊಟ್ಟ ಮೇಲೆ ಒಂಥರ ಕಾಣಿಸ್ತಾನೆ. ಸೊ ಅಲ್ಲಿ ತಾಳ್ ಬೆಟ್ಟದಲ್ಲಿ ನೋಡಿ ಈ ಥರದ ವಿಭೂತಿನ ಹಚ್ಚಿದ್ರು. ಸೊ ಪ್ರತಿ ಒಬ್ರಿಗೂ ಕೂಡ ಹಾಕ್ತಾರೆ. ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ, ಒಂಥರ ಪಾಸಿಟಿವಿಟಿ ವೈಬ್ ಬಂದಂಗೆ ಆಗುತ್ತೆ. ಆ ರೀತಿ ನಾವು ವಿಭೂತಿನ ಹಾಕ್ಸ್ಕೊಂಡ್ಮೇಲೆ ಅಲ್ಲಿವರೆಗೂ ಒಂದು ಲೆಕ್ಕ, ಅಲ್ಲಿಂದ ಆದಮೇಲೆ ಒಂದು ಲೆಕ್ಕ, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಖುಷಿ ಅನ್ನೋದಿರುತ್ತೆ. ಯಾವುದು ಭಯ ಇಲ್ಲ, ಆರಾಮಾಗಿ ಹೋಗ್ತೀವಿ ಅನ್ನೋದೊಂದು ಮನಸ್ಸಲ್ಲಿ ಬಂದ್ಬಿಡುತ್ತೆ ಸ್ನೇಹಿತರೆ. ಸೊ ನನಗಂತೂ ಸಖತ್ತು ಖುಷಿ ಆಗ್ತಿತ್ತು, ಎಷ್ಟು ಹ್ಯಾಪಿಯಾಗಿ ಬಂದೆ ಗೊತ್ತಾ. ಸೊ ಮಧ್ಯ ಸ್ವಲ್ಪ ವಾಮಿಟ್ ಆಗಿದ್ರೆ ಬಿಟ್ಟರೆ ಇನ್ನೇನು ನಮಗೆ ತೊಂದರೆ ಆಗಲಿಲ್ಲ, ಕ್ಷೇಮವಾಗಿ ಬಂದು ತಲುಪಿದ್ವಿ ನಾವು. ಅಲ್ಲಿಂದ ಬಂದು ನೋಡಿ ರೂಮಲ್ಲಿ ನನ್ನ ಮಗ ಹೊಟ್ಟೆ ಹಸಿಂತಿದ್ದ, ಸ್ವಲ್ಪ ಬಿಸ್ಕೆಟ್ ಕೊಟ್ಟಿದ್ದೀನಿ.
ನೋಡಿ ಇವನು ಬಂದ, ಈಗ ಬಿಸ್ಕೆಟ್ ತಿಂತ ಕೂತವನು ಇವನು. ಶಾಮೆ ಮಾಮ ಹೊಟ್ಟೋಯ್ತಾ?
ಇದನ್ನು ತಿಂದಾದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀ ಕುಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ.
ನಿಮ್ಮ ಮಾಮ ಆಚೆ ನಿಂತೆ. ಸೊ ಗೈಸ್ ಬಂದ್ವಿ ರೂಮ್ಗೆ.
ಸೊ ಆ ಟೀ ಕುಡ್ಕೊಬರೋದಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಸ್ವಲ್ಪ ದೂರನೇ ಹೋಗಬೇಕು, ಕಾರಲ್ಲೇ ಹೋಗೋಣ ಅಂದ್ಕೊಂಡು ಸುಮ್ಮನೆ ಆದ್ವಿ.
ಚೆನ್ನಾಗಿದೆ ರೂಮು, AC ರೂಮಲ್ಲಿ, AC room, AC ಕಾಣಿಸ್ತಿದ್ಯಾ? ಚೆನ್ನಾಗೈತೆ ರೂಮ್, ಚೆನ್ನಾಗೈತೆ, ಸ್ಟೈಲ್ಸ್ ಎಲ್ಲ, ಬೆಡ್ ಕೂಡ ಚೆನ್ನಾಗೈತೆ.
ರೂಮು ಓಕೆ, ಬಟ್ ಹೊಸ ಬಿಲ್ಡಿಂಗ್ ಅಂತೆ ನೋಡಿ, ಗೋಡೆ ಎಲ್ಲ ಶೀತಕ್ಕೆ ಕಿತ್ಕೊಂಡು ಕಿತ್ಕೊಂಡು ಬಂದೈತೆ.
ಬಟ್ ನಾವು ಮೂರು ಜನ ಇದ್ದೀವಿ, ಒಬ್ರು ಕೆಳಗಡೆ ಮಲ್ಕೊಬೇಕಷ್ಟೆ.
ಈ ಬೆಡ್ ಇದೆಯಲ್ಲ, ಈ ಬೆಡ್ ಮೇಲೆ ಅಂತೂ ನಿಜವಾಗ್ಲೂ ಮಲ್ಕೊಳಕ್ಕಾಗಲ್ಲ, ಒಳ್ಳೆ ಸ್ಪಂಜ್ ಇದ್ದಂಗೆ ಐತೆ. ಎಷ್ಟು ಅನ್ಕಂಫರ್ಟಬಲ್ ಆಗ್ತಿತ್ತು ಗೊತ್ತಾ.
ಸಖತ್ತು ತಲೆನೋಯ್ತಾ ಇದೆ ರೀ, ಕಾಫಿ ಎಲ್ಲೂ ಸಿಗಲ್ಲ.
ಸೊ ಸಖತ್ತು ಬೆನ್ನು ಬಂದ್ಬಿಡುತ್ತೆ ಅದ್ರ ಮೇಲೆ ಕುತ್ಕೊಂಡ್ರೆ. ನಾನು ನನ್ನ ಮಗ ಅಂತೂ ಕೆಳಗಡೆ ಚಾಪೆ ಹಾಸ್ಕೊಂಡು ಒಂದು ಕಂಬಳಿ ಹಾಕ್ಕೊಂಡು ಮಲಗಿದ್ದಾಯಿತು.
ಎಷ್ಟು ತಲೆನೋಯ್ತಾ ಇದೆ ಅಂದರೆ ವಾಮಿಟ್ ಮಾಡಿ ಮಾಡಿನೇ ಅರ್ಧ ನನಗೆ ತಲೆನೋವು ಹಿಡ್ಕೊಂಡು.
ಅದ್ರ ಮೇಲೆ ಆಗೋದೇ ಇಲ್ಲ ಸ್ನೇಹಿತರೆ, ಬಿದ್ದೋಗ್ತೀವೇನೋ ಅನ್ನೋ ಒಂದು ಫೀಲ್ ಆಗ್ತಾಯಿತ್ತು ನನಗೆ. ಸೊ ಸಖತ್ತು ತಲೆನೋವು ಬಂದ್ಬಿಟ್ಟಿದ್ದು ನನಗೆ.
ಬೆಡ್ ನೋಡಿ, ಈ ಹಾಸಿಗೆ ಮೇಲೆ ಕುತ್ಕೊಂಡ್ರೆ ಒಳಗೆ ಹೋದಂಗೆ ಆಯ್ತಾ ಇದೆ, ಒಳ್ಳೆ ಸ್ಪಂಜ್ ಇದ್ದಂಗೆ ಐತೆ. ಏನಂತಾರೆ ಇದು, ಅಷ್ಟು ಕಂಫರ್ಟಬಲ್ ಅಂತಾನೆ ಅನಿಸ್ತಾ ಇಲ್ಲ, ಒಂಥರ ಒಳಗೆ ಹೋದಂಗೆ. ನೋಡಿ ಬೆಂಡ್ ಥರ ಸ್ನೇಹಿತರೆ, ಇವ್ನು ನೋಡಿ ಹೀರೋ ಥರ ಫೀಲು. ಬಿಸ್ಕೆಟ್ ತಿನ್ಕೊಂಡು ಕೂತವನು ಇವನು. ಬಿಸ್ಕೆಟು ಏನೂ ತೊಂದರೆ ಕೊಡಲಿಲ್ಲ. ನಾನು ಅಂದ್ಕೊಂಡೆ ಎಲ್ಲಿ ತೊಂದರೆ ಕೊಡ್ತಾನೋ ಅಳ್ತಾನೋ ಮಧ್ಯ ಮಧ್ಯ ಹೊಟ್ಟೆ ಹಸಿಗೆ, ಬಟ್ ಏನು ತೊಂದರೆ ಕೊಡಲಿಲ್ಲ. ಅವನು ಸ್ನಾನ ಮಾಡಿಸಿದ್ನಲ್ಲ ಬರುವ ಟೈಮಲ್ಲಿ, ಚನ್ನಪಟ್ಟಣ ಬರ್ತಾ ಇದ್ದಂಗೆ ಮಲ್ಕೊಂಬಿಟ್ಟ. ಅಲ್ಲಿ ಮಲಗಿದೋನು ನಾವು ಊಟ ಮಾಡೋದಕ್ಕೆ ಅಂತೇಳಿ ಎಲ್ಲರೇ ಇಳಿಸಿತದು ಕೊಳ್ಳೇಗಾಲದಿಂದ ಮುಂದೆ ಯಾವುದದು ಪ್ಲೇಸು? ಹಾಂ, ಅಲೋವಾ?
ಅನೂರ್. ಅನ್ನೂರ್, ಅನ್ನೂರ್.
ಅನ್ನೂರು ಅನ್ನೋ ಪ್ಲೇಸಲ್ಲಿ ಫೋರ್ಸ್ಫುಲಿ ನಾನೇ ಎದೋಳಿಸ್ದೆ. ಅವನು ಇನ್ನೂ ಮಲ್ಕೋತಾ ಇದ್ದ. ಎದೋಳಿಸಿ ಸ್ವಲ್ಪ ನೀವೇ ನೋಡಿದ್ರಲ್ಲ, ಊಟ ಸ್ವಲ್ಪ ತಿಂದ. ಅಲ್ಲಿಂದ ಬಂದು ಅವ್ರ ಅಕ್ಕನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದಾನೆ. ಅವಳ ಜೊತೆ ಆಟ ಆಡ್ತಿದ್ನಲ್ಲ, ಇತ್ತೀಚೆಗೆ ಜಾಸ್ತಿ ಹಚ್ಕೊಂಡ್ಬಿಟ್ಟು ಅವಳನ್ನ. ಆ ಹೋಟ್ಲಲ್ಲಿ ಯಾವುದೋ ಹುಡುಗಿನ ಹೋಗ್ಬಿಟ್ಟು ಅಕ್ಕ ಅಕ್ಕ ಅಂದ್ಕೊಂಡು ಓಡೋಯ್ತಾ ಇದ್ದ.
ಕ್ಲಾರಿಟಿ ಬಂದಿಲ್ಲ.